ಹರಿದಾಳ ತುಂಗ್ಯಾಗಿ ಮೆರೆದಾಳ ಕಾವೇರಿ, ಸೂರ ಮಾಡ್ಯಾಳ ಸಿರಿಗಂಧ, ಸೂರ ಮಾಡ್ಯಾಳ ಸಿರಿಗಂಧ ನಮ್ಮವ್ವ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಜಯವೆನ್ನಿ. ಹರಿದಾಳ ತುಂಗ್ಯಾಗಿ ಮೆರೆದಾಳ ಕಾವೇರಿ, ಸೂರ ಮಾಡ್ಯಾಳ ಸಿರಿಗಂಧ, ಸೂರ ಮಾಡ್ಯಾಳ ಸಿರಿಗಂಧ ನಮ್ಮವ್ವ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಜಯವೆನ್ನಿ. ಬೆಟ್ಟದ ತುದಿಯಾಗ ಘಟ್ಟದ ಎದಿಯಾಗ ಕಟ್ಟಿತು ಗ್ಯಾಳ ಈ ನಾಡ, ಬೆಟ್ಟದ ತುದಿಯಾಗ ಘಟ್ಟದ ಎದಿಯಾಗ ಕಟ್ಟಿತು ಗ್ಯಾಳ ಈ ನಾಡ, ಕಟ್ಟಿತು ಗ್ಯಾಳ ಈ ನಾಡ ನಮ್ಮವ್ವ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಜಯವೆನ್ನಿ. ಹೊಲಗದ್ದೆ ಹಸನಾಗಿ ಫಲ ಪೈರು ಹುಲುಸಾಗಿ, ಹೊಲಗದ್ದೆ ಹಸನಾಗಿ ಫಲ ಪೈರು ಹುಲುಸಾಗಿ, ಕಣಕಟ್ಟಿ ತುಂಬಿ ಸಲಹ್ಯಾಳ, ಕಣಕಟ್ಟಿ ತುಂಬಿ ಸಲಹ್ಯಾಳ ನಮ್ಮವ್ವ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಜಯವೆನ್ನಿ. ಹರಿದಾಳ ತುಂಗ್ಯಾಗಿ ಮೆರೆದಾಳ ಕಾವೇರಿ, ಸೂರ ಮಾಡ್ಯಾಳ ಸಿರಿಗಂಧ, ಸೂರ ಮಾಡ್ಯಾಳ ಸಿರಿಗಂಧ ನಮ್ಮವ್ವ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಜಯವೆನ್ನಿ. ಮೈ ಬೆವರಿ ಉಕ್ಕಿದರ ಮನೆ ಮನ ನಕ್ಕೀತ, ಮೈ ಬೆವರಿ ಉಕ್ಕಿದರ ಮನೆ ಮನ ನಕ್ಕೀತ, ತೆನೆ ತೆನೆ ಕೂಡಿ ಹಾಡ್ಯಾವ, ತೆನೆ ತೆನೆ ಕೂಡಿ ಹಾಡ್ಯಾವ ನಮ್ಮವ್ವ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಜಯವೆನ್ನಿ. ಹರಿದಾಳ ತುಂಗ್ಯಾಗಿ ಮೆರೆದಾಳ ಕಾವೇರಿ, ಸೂರ ಮಾಡ್ಯಾಳ ಸಿರಿಗಂಧ, ಸೂರ ಮಾಡ್ಯಾಳ ಸಿರಿಗಂಧ ನಮ್ಮವ್ವ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಜಯವೆನ್ನಿ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಜಯವೆನ್ನಿ, ಕನ್ನಡದ ತಾಯಿಗೆ ಶುಭವೆನ್ನಿ.